ನಮಸ್ಕಾರ ವೀಕ್ಷಕರೇ, Veer SANKALPA mediaಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳಕರ್. 65ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳೊಂದಿಗೆ ಸಮಸ್ತ ಕನ್ನಡಿಗರಿಗೆ 65ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಕೋರುತ್ತಾ, ಇಂದು ನಮ್ಮ ವೀರ ಸಂಕಲ್ಪದೊಂದಿಗೆ ಬೀದರ್ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಸುರೇಶ್ ಚನ್ನಶೆಟ್ಟಿ ಹಾಗೂ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ರುದ್ರಮುನಿ ಮಠಪತಿಯವರು ಕನ್ನಡ ರಾಜ್ಯೋತ್ಸವದ ಹಾರ್ದಿಕವಾದ ಶುಭಾಶಯಗಳನ್ನು ಕೋರಿದ್ದಾರೆ. ಹಾಗೆಯೇ ಕನ್ನಡ ಅಭಿಮಾನಿಗಳು ಕೂಡ 65ನೇ ಕನ್ನಡ ರಾಜ್ಯೋತ್ಸವಕ್ಕೆ ಸಮಸ್ತ ಕನ್ನಡ ನಾಡಿನ ಜನತೆಗೆ ಶುಭಾಶಯ ಕೋರಿ ತಮ್ಮ ಮಾತುಗಳನ್ನು ಆಡಿದ್ದಾರೆ. ಕೇಳೋಣ ಬನ್ನಿ.
ಬೀದರ್ ಜಿಲ್ಲೆಯ ಸಮಸ್ತ ಕನ್ನಡಿಗರಿಗೆ ನಾನು ಕನ್ನಡ ರಾಜ್ಯೋತ್ಸವದ ಹಾರ್ದಿಕವಾದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಆತ್ಮೀಯ ಕನ್ನಡ ಬಾಂಧವರೇ, ಈ ಜಾಗತೀಕರಣದ ಕರಿನೆರಳಿನಲ್ಲಿ ಭಾಷೆ, ಸಾಹಿತ್ಯ, ಸಂಸ್ಕೃತಿ ನಲುಗುತ್ತಿರುವಂಥ ಸಂದರ್ಭದಲ್ಲಿ ಇವತ್ತು ಕನ್ನಡವನ್ನ ಉಳಿಸಿ ಬೆಳೆಸುವಂತ ಬಹು ದೊಡ್ಡ ಜವಾಬ್ದಾರಿ ನಮ್ಮೆಲ್ಲರ ಕನ್ನಡಿಗರ ಮೇಲಿದೆ. ಕನ್ನಡ ಸಾಹಿತ್ಯಕ್ಕೆ ಬಹುದೊಡ್ಡ ಪರಂಪರೆ ಇದೆ, ಬಹುದೊಡ್ಡ ಇತಿಹಾಸ ಇದೆ, ನಮ್ಮೆಲ್ಲರಿಗೂ ಸಹ ಗೊತ್ತಿದೆ. ಯಾಕಂದ್ರೆ ಈ ಜಗತ್ತಿನ ಯಾವುದೇ ಭಾಷೆಗೆ ಪಡೆದಿರುವಂತಹ 8 ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ದಿಗ್ಗಜರು ಇವತ್ತು ನಮ್ಮಲ್ಲಿದ್ದಾರೆ. ಈ ಇತ್ತೀಚಿನ ದಿನಗಳಲ್ಲಿ ಒಂದು ನಮ್ಮ ಹಿಂದಿ ಹೇರಿಕೆ ಇರ್ಬೋದು, ಇವೆಲ್ಲದರ ಮಧ್ಯೆ ಅದು ವಿಶೇಷವಾಗಿ ಬೀದರ್ ಜಿಲ್ಲೆಯ ಗಡಿ ಭಾಗದಲ್ಲಿ ಒಂದ್ ಕಡೆ ತೆಲುಗು, ಒಂದ್ ಕಡೆ ಉರ್ದು, ಇನ್ನೊಂದ್ ಕಡೆ ಮರಾಠಿ, ಇವೆಲ್ಲ ಭಾಷೆಗಳ ಮಧ್ಯೆ ಸಹ ಕನ್ನಡವನ್ನ ಉಳಿಸಿ ಬೆಳೆಸುವಂತ ಕೆಲಸಗಳು ನಾವೆಲ್ಲರೂ ಸಹ ಮಾಡ್ಬೇಕಾಗಿದೆ. ಈ ದಿಶೆಯಲ್ಲಿ ಕನ್ನಡ ಅಂದ್ರೆ ಬರೀ ಭಾಷೆ ಅಷ್ಟೇ ಅಲ್ಲ, ಅದು ನಮ್ಮ ಸಂಸ್ಕೃತಿ. ಯಾವ ಒಬ್ಬ ತಾಯಿಯನ್ನ ನಾವು 10 ಪದಗಳಿಂದ ನಾವು ಕರಿತೀವೋ, ಒಬ್ಬ ತಾಯಿಯನ್ನ ನಾವು ತಾಯಿ ಅಂತ ಕರಿತೀವಿ, ಮಾತೃ ಅಂತ ಕರಿತೀವಿ, ಜನನಿ ಅಂತ ಕರಿತೀವಿ, ಅವ್ವ ಅಂತ ಕರಿತೀವಿ, ಅಮ್ಮ ಅಂತ ಕರಿತೀವಿ. ಹೆಂಗೆ ಒಂದು ತಾಯಿಯನ್ನ ನಾವು ಅಷ್ಟು ಭಾಷೆಗಳನ್ನ ಕರಿತೀವೋ, ಈ ಕಲೆ, ಸಾಹಿತ್ಯ, ಸಂಸ್ಕೃತಿ ಇವೆಲ್ಲ ಸಹ ಆ ಕನ್ನಡ ಅಂತಕ್ಕಂಥ ಶಬ್ದದಲ್ಲಿ ಅವೆಲ್ಲರೂ ಸಹ ಅವೆಲ್ಲ ಅಲ್ಲೇ ಅಡಗಿವೆ. ಹೀಗಾಗಿ ನಾನು ಬೀದರ್ ಜಿಲ್ಲೆಯ ಸಮಸ್ತ ಕನ್ನಡಿಗರಲ್ಲಿ ಮತ್ತೊಂದು ಸಲ 65ನೆಯ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕವಾದ ಒಂದು ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸುತ್ತಾ, ಬಂಧುಗಳೇ, ವಿಶೇಷವಾಗಿ ಈ ಗಡಿ ಭಾಗದಲ್ಲಿ ನಾವೆಲ್ಲರೂ ಸಹ ಕನ್ನಡವನ್ನ ಉಳಿಸಿ ಬೆಳೆಸುವಂತ ಕೆಲಸಗಳನ್ನ ನಾವೆಲ್ಲರೂ ಸಹ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಸಮಸ್ತ ಕನ್ನಡಿಗರಿಗೆ ಆ ದೇವರು ಆಯುರಾರೋಗ್ಯ ಸಕಲ ಭಾಗ್ಯಗಳನ್ನ ಕೊಟ್ಟು ಕರುಣಿಸಲಿ ಅಂತ ಹೇಳ್ಕೊತಾ, ಬಂಧುಗಳೇ, ಹಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ. ಒಬ್ಬ ನಮ್ಮ JP Rajaratna ಒಂದು ಮಾತನ್ನ ಹೇಳ್ತಾರೆ, ಅಂದ್ರೆ ಕನ್ನಡ ಬಗ್ಗೆ ಅವರ ಪ್ರೀತಿಯನ್ನ ಗೊತ್ತಿತ್ತೆ.
ನರ್ಕಕ್ಕೆ ಇಳಿಸಿ, ನಾಲ್ಗೆ ಸೀಳಿಸಿ, ಬಾಯಿ ಹೊಲ್ದು ಹಾಕಿದ್ರು ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ ಅಂತಕ್ಕಂಥ ಆ ಪ್ರೇಮವನ್ನ ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಮ್ಮ ಜನಪದ ತಾಯಿಂದ್ರು ಸಹ ಹೇಳಿರ್ತಾರೆ, ಕನ್ನಡಕ್ಕೆ ಹೋರಾಡು, ಕನ್ನಡದ ಕಂದ, ಕನ್ನಡವ ಕಾಪಾಡು, ನನ್ನ ಆನಂದ ಅಂತೇಳಿ. ಕೊನೆಗೊಂದು ಮಾತನ್ನು ಹೇಳ್ತಾರೆ, ಜೋಗುಳದ ಹರಕೆ ಇದು, ಕನ್ನಡವನ್ನ ನೀನು ಮರಿಬೇಡ, ಒಂದ್ ವೇಳೆ ನೀ ಕನ್ನಡವನ್ನ ಮರಿತೆ ಆದ್ರೆ ಅದು ನೀ ನನ್ನನ್ನೇ ಮರ್ತಂತ ಆಗುತ್ತೆ ಅಂತಕ್ಕಂಥ ಮಾತನ್ನ ಬಹಳ ಸ್ವಾರಸ್ಯಕರವಾಗಿ ಮತ್ತು ಬಹಳ ಭಾವತುಂಬಿ ಆ ಮಾತುಗಳನ್ನ ಹೇಳ್ತಾರೆ. ಹೀಗಾಗಿ ನಾವೆಲ್ಲರೂ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿಯನ್ನ ನಾವೆಲ್ಲರೂ ಸಹ ಉಳಿಸಿ ಬೆಳೆಸೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಕನ್ನಡ ಮಾತೆ ಭುವನೇಶ್ವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ, ನಮ್ಮೆಲ್ಲರಿಗೂ ಮತ್ತೊಂದು ಸಲ ಕನ್ನಡ ರಾಜ್ಯೋತ್ಸವದ ಹಾರ್ದಿಕವಾದ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದಗಳು.
ಶರಣು ಶರಣಾರ್ಥಿ. ಸಿರಿಗನ್ನಡಂ ಗೆಲ್ಗೆ. 65ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ನಾನು ಬಸವ ಕಲ್ಯಾಣದ ಹಾಗೂ ನಾಡಿನ ಸಮಸ್ತ ಜನರಿಗೂ ಕೂಡ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಈಗ ಈವರೆಗೆ ತಮ್ಮ ಅಧಿಕಾರಾವಧಿಯಲ್ಲಿ ಸಾಕಷ್ಟು ಕನ್ನಡ ಚಟುವಟಿಕೆಗಳು ನಡೆಸಿದ್ರಿ ಕನ್ನಡ ಸಾಹಿತ್ಯ ಪರಿಷತ್ ಬಸವಕಲ್ಯಾಣ ತಾಲೂಕು ಅಧ್ಯಕ್ಷರಾಗಿ. ಮತ್ತು ಮುಂದಿನ ನಮ್ಮ ಈಗ ನವೆಂಬರ್, ವಿಶೇಷವಾಗಿ ನವೆಂಬರ್ ಕನ್ನಡ ರಾಜ್ಯೋತ್ಸವದ ವಿಶೇಷವಾಗಿ ಏನು ನೀವು ಕನ್ನಡಕ್ಕಾಗಿ ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ರಿ ಮತ್ತು ಯಾವ ರೀತಿ ಚಟುವಟಿಕೆಗಳು ಮಾಡಬೇಕಂತ ನಿಮ್ಮ ಒಂದು ಸಂಕಲ್ಪ ಇದೆ, ಸ್ವಲ್ಪ ಹೇಳಿ ಸರ್.
ಸಿರಿಗನ್ನಡಂ ಗೆಲ್ಗೆ. ಆತ್ಮೀಯರೇ, ನಾನು ಬಸವಕಲ್ಯಾಣ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸುವಂಥ ಒಂದು ಸುಸಂದರ್ಭ ನನಗೆ ಒದಗಿ ಬಂದಿದ್ದು, ತಾಯಿ ಭುವನೇಶ್ವರಿ ಸೇವೆ ಮಾಡುವಂಥ ಒಂದು ಅವಕಾಶ ಒದಗಿ ಬಂದಿದ್ದು ತುಂಬ ಸಂತಸದ ಸಂಗತಿ. ಮತ್ತು ಈ ಕಳೆದ 5 ವರ್ಷಗಳಿಂದ, 4 ವರ್ಷಗಳಿಂದ ನಾನು ಈ ಕನ್ನಡಾಂಬೆಯ ಸೇವೆಯನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಸಲ್ಲಿಸ್ತಾ ಬಂದಿದ್ದೇನೆ. ಇಂಥ ಒಂದು ಅವಕಾಶ ನಿಜಕ್ಕೂ ಕೂಡ ಮೊದಲನೇ 5 ವರ್ಷದ ಮೊದಲ ಅಧ್ಯಕ್ಷನಾಗಿ ನಾನು ಸೇವೆ ಸಲ್ಲಿಸಿದ್ದು ಅತ್ಯಂತ ಸಂತಸ ತಂದಿದೆ. ಮತ್ತು 3 ಸಮ್ಮೇಳನಗಳಾಗಿರ್ಬೋದು, ಅನೇಕ ಶಾಲೆಗಳಲ್ಲಿ, ಮನೆಯಂಗಳದಲ್ಲಿ, ಮನದಾಳದ ಮಾತು, ಅನುಭವ ಮಂಟಪ, ಹೀಗೆ ಅನೇಕ ಕಾರ್ಯಕ್ರಮ, ರಚನಾತ್ಮಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋದ್ರ ಮೂಲಕ ಕನ್ನಡ ಸಾಹಿತ್ಯ ಪರಿಷತ್ ಬಸವ ಕಲ್ಯಾಣದಲ್ಲಿ ಅತ್ಯಂತ ಸಕ್ರಿಯವಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವಂಥದ್ದು ನಿಜಕ್ಕೂ ಕೂಡ ನನಗೆ ತುಂಬ ಸಂತಸ ತಂದಿದೆ. ಈಗ ಈ ವರ್ಷ ನವೆಂಬರ್ ಅಂದರೆ ನನ್ನ ಅವಧಿಯ ಒಂದು ಕೊನೆಯ ರಾಜ್ಯೋತ್ಸವ, ಈ ಅವಧಿಯ ಅಧ್ಯಕ್ಷನಾಗಿರುವಂತಹ ಸಂದರ್ಭದಲ್ಲಿ ಕೊನೆಯ ಒಂದು ರಾಜ್ಯೋತ್ಸವ. ಈ ರಾಜ್ಯೋತ್ಸವದ ಸಂದರ್ಭದಲ್ಲಿ ಅನೇಕ ರಚನಾತ್ಮಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅಂತ ಹೇಳಿ ನಮ್ಮೆಲ್ಲ ಪದಾಧಿಕಾರಿಗಳು ಇವತ್ತು ಹೇಳಿದ್ದಾರೆ. ಅವರಂತೆ ಈಗಾಗಲೇ ನಾನು ಪ್ರತಿ 2 ದಿವಸಕ್ಕೊಮ್ಮೆ ಬಸವ ಕಲ್ಯಾಣ ದರ್ಶನ ಎನ್ನುವಂಥ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮ ಈ ರಾಜ್ಯೋತ್ಸವದ ಸಂದರ್ಭದಲ್ಲಿ ಪ್ರತಿ 2 ದಿವಸಕ್ಕೊಂದರಂತೆ ಒಂದು ತಿಂಗಳ ಪರ್ಯಂತರ ಅಂತಹ ಒಂದು ಸುಂದರ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಜೊತೆಗೆ ನಮಗೆ ಮೊನ್ನೆ ಮಲ್ಲಿಕಾರ್ಜುನ್ ಶಾಂತಪ್ಪ ಕುರ್ಕೋಟೆಯವರು ಏನೋ ನಿವೇಶನವನ್ನು ಒದಗಿಸಿಕೊಟ್ಟಿದ್ದಾರಲ್ಲ, ಅದಕ್ಕೆ ಅಲ್ಲಿ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ಕಚೇರಿಯನ್ನು ನಿರ್ಮಾಣ ಮಾಡುವಂತಹ ಒಂದು ಕಾರ್ಯವನ್ನು ಕೂಡ ಕೈಗೆತ್ಕೊಳ್ತಾ ಇದ್ದೀವಿ. ಜೊತೆಗೆ ಈ ನನ್ನ 3 ತಿಂಗಳ ಅವಧಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿಗಾಗಿರ್ಬೋದು, ಕನ್ನಡ ಅಭಿಮಾನಿಗಳಿಗಾಗಿರ್ಬೋದು, ಕನ್ನಡ ಸಾಹಿತಿಗಳಿಗಾಗಿರ್ಬೋದು, ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಈ ಒಂದು ನನ್ನ 5 ವರ್ಷದ ಅವಧಿಯನ್ನು ಅತ್ಯಂತ ಖುಷಿಯಿಂದ ನಾನು ಕಳೀಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈಗ ಸರ್, ತಮ್ಮ ಅಧಿಕಾರಾವಧಿಯಲ್ಲಿ 4 ವರ್ಷ ಮುಗಿತಾ ಬಂತು. ಈಗ ಎಷ್ಟು ತಾಲೂಕಾ ಸಮ್ಮೇಳನಗಳು ಎಷ್ಟಾಗಿದೆ ಮತ್ತು ಬೇರೆ ಬೇರೆ ಮತ್ತು ಸಮ್ಮೇಳನಗಳು, ವಲಯ ಸಮ್ಮೇಳನ ಆಗಲಿ, ಇದು ಬೇರೆ ಬೇರೆ?
ಒಟ್ಟಾರೆಯಾಗಿ ಒಂದು ಹಾರ್ಕೂಡ್ನಲ್ಲಿ ಸಮ್ಮೇಳನ, ಇನ್ನೊಂದು ಗದ್ಲೇಗಾಂವದಲ್ಲಿ ಸಮ್ಮೇಳನ, ಇನ್ನೊಂದು ಗಡಿಗೌಡಗಾಂವದಲ್ಲಿ ಸಮ್ಮೇಳನ, ಹೀಗೆ 3 ಸಮ್ಮೇಳನಗಳನ್ನು ನಾನು ಆಯೋಜನೆ ಮಾಡಿದ್ದೇನೆ. ಇನ್ನು ಅದರ ಜೊತೆ ಜೊತೆಗೆ ತಿಂಗಳಿಗೊಂದರಂತೆ, 15 ದಿವಸಕ್ಕೊಂದರಂತೆ ಅನೇಕ ಕಾರ್ಯಕ್ರಮಗಳನ್ನು ಕೂಡ ನಾವು ಆಯೋಜನೆ ಮಾಡಿದ್ದೇವೆ. ಇನ್ನೊಂದು ಈ ಸಂದರ್ಭದಲ್ಲಿ ಮೊನ್ನೆ ಮಾನ್ಯ ತಹಶೀಲ್ದಾರರ ಒಂದು ನೇತೃತ್ವದಲ್ಲಿ ಸಭೆ ನಡೆದಾಗ ಆ ಸಭೆಯಲ್ಲಿ ನಾನು ತಹಶೀಲ್ದಾರ್ ಮೇಡಮ್ ಅವರಿಗೆ ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ. ಏನು ಅಂದರೆ, ಬಸವ ಕಲ್ಯಾಣದಲ್ಲಿ ಎಷ್ಟು ಇಲಾಖೆಗಳಿವೆ, ಆ ಎಲ್ಲ ಇಲಾಖೆಯವರು ಒಂದೊಂದು ಬೋರ್ಡನ್ನು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸಿದ್ಧಪಡಿಸಿ ಕೊಡಬೇಕು. ಆ ಬೋರ್ಡ್ಗಳ ಮೇಲೆ ನಾವು ಏನು ಮಾಡಬೇಕು ಅಂತಂದರೆ, ಈ ಕನ್ನಡ ಸಾಹಿತಿಗಳ ಕಾವ್ಯದ ಭಾಗ ಇರ್ಬೋದು ಅಥವಾ ಈ ಶರಣರ ನಾಡಾಗಿರೋದ್ರಿಂದ ಶಿವಶರಣರ ವಚನಗಳನ್ನು ಆ ಬೋರ್ಡ್ ಮೇಲೆ ಬರೆಸೋದ್ರ ಮೂಲಕ ಒಂದು ಸೈಡು, ಇನ್ನೊಂದು ಸೈಡು ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಬಸವ ಕಲ್ಯಾಣ ಎನ್ನುವಂಥ ಬೋರ್ಡ್ಗಳನ್ನು ಆಯಾ ಇಲಾಖೆಯವರು ತಮ್ಮ ಇಲಾಖೆಯ ಹೆಸರನ್ನು ನಮೂದಿಸಿ ಕೊಡಬೇಕು. ಅದನ್ನು ಈ CMC commissioner ಅವರಿಗೆ ಈಗಾಗಲೇ ನಾನು ಮನವಿ ಮಾಡ್ಕೊಂಡಿದ್ದೀನಿ. ಬಸವ ಕಲ್ಯಾಣದ ನಗರದ ಹೃದಯ ಭಾಗದಲ್ಲಿ ಆ ಕಡೆಯಿಂದ ಈ ಕಡೆ ರಸ್ತೆಯ ಮಧ್ಯದಲ್ಲಿ ಅಂಥ ಬೋರ್ಡ್ಗಳನ್ನು ನಾವು ಒಂದು ವೇಳೆ ಹೂಳಿದ್ರೆ ಅಲ್ಲಿ ಒಂದು ಸುಂದರವಾದಂಥ ಕನ್ನಡ ವಾತಾವರಣ ನಿರ್ಮಾಣ ಮಾಡಲಿಕ್ಕಾಗುತ್ತೆ. ಆ ನಿಟ್ಟಿನಲ್ಲಿ ಮಾನ್ಯ ತಹಶೀಲ್ದಾರರು ಹೌದು ಅಂತ ಹೇಳಿ ಹೇಳಿದ್ದಾರೆ. ಎಲ್ಲ ಇಲಾಖೆಗಳಿಗೆ ಪತ್ರ ಬರೆದು 15ನೇ ನವೆಂಬರ್ ಒಳಗಾಗಿ ಈ ಕಾರ್ಯವನ್ನು ಮುಗಿಸ್ಕೊಡ್ತೀನಿ ಅಂತ ಹೇಳಿ ಕೂಡ ಅವರು ಹೇಳಿದ್ದಾರೆ. ಅದಕ್ಕೆ ಅಂಥ ಒಂದು ವಿಶಿಷ್ಟ ಕಾರ್ಯಕ್ರಮ ಈ ಸಂದರ್ಭದಲ್ಲಿ, ಈ ಕೊನೆಯ ಅವಧಿಯ ಸಂದರ್ಭದಲ್ಲಿ ಮಾಡಬೇಕು ಅಂತ ಹೇಳಿ ಕೂಡ ನಾವು ಆಯೋಜನೆಯನ್ನು ಮಾಡಿದ್ದೇವೆ.
ಈಗ ಸರ್, ಇದು ನವೆಂಬರ್ ಕನ್ನಡ ರಾಜ್ಯೋತ್ಸವ. ಈಗ ಕನ್ನಡಿಗರಿಗಾಗಿ ಅಥವಾ ಸಾರ್ವಜನಿಕರಿಗಾಗಿ ಇದು ಒಂದು ನವೆಂಬರ್ ತಿಂಗಳ ಆಚರಣೆ ಯಾವ ರೀತಿ ಮಾಡಬೇಕು? ಬರೀ ಒಂದು ನವೆಂಬರ್ ಅಷ್ಟೇ ಕನ್ನಡ ಆಚರಣೆ ಮಾಡೋದ್ರಿಂದ ಕನ್ನಡ ಬೆಳೆಯಲ್ಲ. ಮತ್ತು ಇದರಿಂದ ನಿಮ್ಮ ಸಲಹೆಗಳು ಏನು ಸಾರ್ವಜನಿಕರಿಗೆ?
ಬರೀ ನವೆಂಬರ್ ಬಂದಾಗ ಮಾತ್ರ ನಾವು ವೀರ ಕನ್ನಡಿಗರಾದರೆ ನಡೆಯೋದಿಲ್ಲ. ಕನ್ನಡ ನಾಡು, ನುಡಿ ಮತ್ತು ಸಾಹಿತ್ಯ ಚಿಂತನೆಗಳು ಪ್ರತಿನಿತ್ಯ ನಮ್ಮ ಹೃದಯದಲ್ಲಿ ಅರಳಲೇಬೇಕು. ಅಂದಾಗ ಮಾತ್ರ ಕನ್ನಡವನ್ನು ಉಳಿಸಿ ಬೆಳೆಸಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಕನ್ನಡ ಕನ್ನಡ ಬರೀ ನಮ್ಮ ಸಂಗಡ ಎನ್ನುವ ಹಾಗೆ ಎಲ್ಲ ಕನ್ನಡಾಭಿಮಾನಿಗಳು ಈ ಬರೀ ನವೆಂಬರ್ ತಿಂಗಳ ಅಂತೂ ನಾವು ಆಚರಣೆ ಮಾಡಲೇಬೇಕು. ಯಾಕಂದರೆ ನಮಗೆ ರಾಜ್ಯೋತ್ಸವ ಆಚರಣೆ ಮಾಡುವಂಥದ್ದು ಇದೆ. ಜೊತೆಗೆ ಆ ನವೆಂಬರ್ ತಿಂಗಳಲ್ಲದೆ ಉಳಿದ 11 ತಿಂಗಳು ಕೂಡ ನಾವು ಪ್ರತಿನಿತ್ಯ ಕನ್ನಡಾಂಬೆಯ ಒಂದು ಸೇವೆಯನ್ನು ಮಾಡೋದ್ರ ಮೂಲಕ, ಕನ್ನಡಾಂಬೆಯ ಆರಾಧನೆಯನ್ನು ಮಾಡೋದ್ರ ಮೂಲಕ ಕನ್ನಡವನ್ನು ಉಳಿಸಿ ಬೆಳೆಸುವ ಕಾರ್ಯ ಪ್ರತಿಯೊಬ್ಬ ಕನ್ನಡಿಗರ ಕರ್ತವ್ಯವಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ.
ಈಗ ಎಷ್ಟು
ಜೊತೆಗೆ ಪ್ರತಿಯೊಬ್ಬರು ನಮ್ಮ ಬಸವಕಲ್ಯಾಣ ತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲಿ ಈ ವರ್ಷ ಎಲ್ಲರಿಗೂ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ, ನಿಮ್ಮ ನಿಮ್ಮ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಇರ್ಬೋದು ಅಥವಾ ಒಂದು ನಿಮ್ಮ ನಿಮ್ಮ ವಠಾರದ ಮಟ್ಟದಲ್ಲಿರ್ಬೋದು, ಎಲ್ಲರೂ ರಾಜ್ಯೋತ್ಸವವನ್ನು ಆಚರಣೆಯನ್ನು ಮಾಡೋದ್ರ ಮೂಲಕ ತಾವು ಈ ಕನ್ನಡಾಂಬೆಯ ನಮ್ಮ ನಾಡ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಮನೆಯಲ್ಲಿಯೇ ಸುರಕ್ಷಿತವಾದಂಥ ಅಂತರವನ್ನು ಕಾಪಾಡಿಕೊಂಡು ಸರ್ಕಾರದ ನಿಯಮಗಳನ್ನು ಪಾಲಿಸಿ ತಾವೆಲ್ಲರೂ ರಾಜ್ಯೋತ್ಸವ ಆಚರಣೆಯನ್ನು ಮಾಡಬೇಕು ಅಂಥೇಳಿ ಈ ಮೂಲಕ ನಾನು ವಿನಂತಿಸಿಕೊಳ್ಳುತ್ತೇನೆ.
ಈಗ ಸರ್, ತಾಲೂಕಿನಲ್ಲಿ ಎಲ್ಲೆಂದರಲ್ಲಿ ಕನ್ನಡ ಬೋರ್ಡ್ ಇಲ್ಲ, ಬರೀ ಇಂಗ್ಲೀಷ್ ಇರುತ್ತೆ ಕೆಲವೊಂದು ಅಂಗಡಿ ಮುಗ್ಗಟ್ಟು ಕಚೇರಿಗಳಲ್ಲಿ. ಅಂಥವ್ರಿಗೆ ಏನು ಹೇಳಕ್ ಬಯಸ್ತೀರಿ ನೀವು?
ಈಗಾಗಲೇ ನಾನು CMC commissioner ಸಾಹೇಬ್ರ ಬಳಿ ಮತ್ತು ತಹಸೀಲ್ದಾರ್ ಮೇಡಮ್ ಅವ್ರ ಹತ್ರ ನಾನು ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ. ನಾವು ಪ್ರತಿ ವರ್ಷ ವಿನಂತಿ ಮಾಡ್ಕೊಳ್ತೀವಿ, ಆದರೆ ಇಲ್ಲಿಯವರೆಗೆ ಯಾವುದೇ ಆಡಳಿತ, ತಾಲೂಕು ಆಡಳಿತ ಇರ್ಬೋದು, CMC ಇಂದ ಇರ್ಬೋದು, ಅಂಥ ಕಾರ್ಯಗಳು ಆಗಿಲ್ಲ. ಈಗ ಅವ್ರಿಗೆ ನಾನು ಕೇಳಿದ್ದೀನಿ, 15 ದಿನ ಸಮಯ ಕೊಡ್ತೀವಿ ಮೇಡಮ್, ಅಷ್ಟೊತ್ತಿನ ತನಕ ನಮ್ಮಲ್ಲಿ ಬೋರ್ಡು ಮತ್ತು ಇಂಥ ಯಾವುದೇ ಆಡಳಿತದಲ್ಲಿ ಬೇರೆ ಭಾಷೆಯನ್ನು ಆಡುವಂಥದ್ದು ಎಲ್ಲವೂ ನಿಲ್ಲಿಸ್ಬಿಡಬೇಕು. ಒಂದು ವೇಳೆ ನಿಲ್ಲಿಸದೇ ಇದ್ದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಸದಾ ಹೋರಾಟಗಾರರಾಗಿ, ಅಂದರೆ ಉತ್ತಮ ಕಾರ್ಯಕ್ಕಾಗಿ ಹೋರಾಟ ಮಾಡುವಲ್ಲಿ ಪರಿಷತ್ತು ಸದಾ ಮುಂದೆ ಇರುತ್ತೆ ಅನ್ನುವಂಥ ಮನೋಭಾವನೆಯನ್ನು ಅವ್ರಿಗೆ ತಿಳಿಸಿದ್ದೀವಿ. ಅದಕ್ಕೆ 15 ದಿವಸದಲ್ಲಿ ಅವರು ಕೂಡ ಸೂಚನೆಯನ್ನು ಕೊಟ್ಟು ಯಾವ ಅಂಗಡಿಗಳಲ್ಲಿ ಈ ಇಂಗ್ಲೀಷ್ನಲ್ಲಿ ಬೋರ್ಡ್ಗಳಿವೆ ಅವುಗಳನ್ನು ಇಂಗ್ಲೀಷ್ ಇರ್ಬೋದು, ಹಿಂದಿ ಇರ್ಬೋದು, ಉರ್ದು ಇರ್ಬೋದು, ಅವೆಲ್ಲವುಗಳನ್ನು ಕಿತ್ತಾಕಿ ಕನ್ನಡದಲ್ಲಿ ಬೋರ್ಡ್ಗಳನ್ನು ಹಾಕಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಆ ಮಾತನ್ನು ನಾವು ನಂಬಿ ಮತ್ತೆ ಅವರಿಗೆ ಸಹಕಾರ ಮಾಡುವಂಥ ಕಾರ್ಯವನ್ನು ಕೂಡ ನಾವು ಮಾಡ್ಕೊಳ್ತಾ ಇದ್ದೀವಿ.
ಧನ್ಯವಾದಗಳು ಸರ್.
ನಮಸ್ಕಾರ.
ಬಸವಕಲ್ಯಾಣ್ ನಗರದ ಹಾಗೂ ಗ್ರಾಮೀಣ ಭಾಗದ ಎಲ್ಲ ಸರ್ವ ಜನರಿಗೂ, ಕನ್ನಡ ಅಭಿಮಾನಿಗಳಿಗೂ ನನ್ನ ಒಂದು 65ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕವಾಗಿರ್ತಕ್ಕಂಥ ಶುಭಾಶಯನ ಕೋರ್ತೀನಿ. ನನ್ನ ಹೆಸರು ರಮೇಶ್ ಉಮಾಪುರಿ ಅಂತ. ನಾನು ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕಾ ಘಟಕದ ಉಪಾಧ್ಯಕ್ಷ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಜೊತೆಗೆ ಈಗಾಗಲೇ ನಾವು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಅನೇಕ ಕನ್ನಡ ಒಂದು ಉಳಿಸುವಂಥ ಕಾರ್ಯಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇಡೀ ವರ್ಷದ ಅಂತ ಈ ಹಿಂದೆ ನಮ್ಮ ಒಂದು ಅಧಿಕಾರಾವಧಿಯಲ್ಲಿ ಸಮ್ಮೇಳನಗಳನ್ನು, ತಾಲೂಕು ಮಟ್ಟದ ಸಮ್ಮೇಳನಗಳನ್ನು ಹಾಗೂ ಮನೆ ಅಂಗಳದಲ್ಲಿ ಮಾತು, ಅನೇಕ ರೀತಿಯಿಂದ ಕವಿಗಳನ್ನು ಒಂದು ಕಡೆ ಆ ಕವಿಗಳ ಪರಿಚಯ ಇತ್ಯಾದಿ ಅನೇಕ ಕನ್ನಡದ ಒಂದು ಉಳಿಸುವಂಥ ಕಾರ್ಯಗಳನ್ನು ಕೂಡ ನಾವು ಹಮ್ಮಿಕೊಂಡು ಇಲ್ಲಿವರೆಗೆ ಅತ್ಯಂತ ಉತ್ತಮ ರೀತಿಯಿಂದ ಕಾರ್ಯ ನಿರ್ವಹಿಸಿದ್ದೇವೆ. ಜೊತೆಗೆ ನಮ್ಮ ಇರ್ತಕ್ಕಂಥ ಒಂದು ಟೀಮ್ ಏನು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಪದಾಧಿಕಾರಿಗಳಿದ್ದು ಎಲ್ಲರೂ ಅತ್ಯಂತ ಒಂದು ಮನಸ್ಸಿನಿಂದ ಒಂದು ಉತ್ತಮ ರೀತಿಯಿಂದ ಅದಕ್ಕೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಇನ್ನು ಮುಂದೆ ಕೂಡ ನಾವು ಯಾವುದೇ ಕಾರ್ಯ ಮಾಡಬೇಕಿದ್ದು ಕೂಡ ಅತ್ಯಂತ ಎಲ್ಲರೂ ಒಂದು ಕೈ ಕೈಗೆ ಜೋಡಿಸಿ ಕನ್ನಡ ಕಟ್ಟುವಂಥ ಕೆಲಸ ನಾವು ಮಾಡಬೇಕು. ಕನ್ನಡವನ್ನು ಇಲ್ಲಿ ನಾವು ಈ ಗಡಿ ಭಾಗದಲ್ಲಿ ಮರಾಠಿ ಪ್ರಭಾವ ಇದ್ದರೂ ಕೂಡ ನಾವು ಕನ್ನಡವನ್ನು ಅತ್ಯಂತ ಎಚ್ಚರಿಕೆಯಿಂದ ಒಂದು ಉಳಿಸ್ಕೊಳ್ತಕ್ಕಂಥ ಕೆಲಸ ನಾವು ಮಾಡಬೇಕು ಅಂತಕ್ಕಂಥದ್ದು ಒಂದು ಸಂದೇಶನ ಎಲ್ಲರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀನಿ. ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸಬೇಕು, ಕನ್ನಡಕ್ಕಾಗಿ ಎಲ್ಲರೂ ಕೈ ಎತ್ತಿ ನಾವು ಕನ್ನಡವನ್ನು ಉಳಿಸೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹಾರ್ದಿಕವಾಗಿರ್ತಕ್ಕಂಥ ಒಂದು ಕನ್ನಡ ರಾಜ್ಯೋತ್ಸವದ ಒಂದು ಶುಭ ಕೋರಿ ತಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಧನ್ಯವಾದಗಳು.